ಪ್ರಥಮ_ಪಿಯುಸಿ_ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ರಚಿಸಿರುವಂತಹ ಬೋಳೇಶಂಕರ ನಾಟಕದ ಹದಿನೈದನೇ ಅಧ್ಯಾಯವನ್ನು ಈ ತರಗತಿಯಲ್ಲಿ ನಾವು ಓದೋಣ. ಅಧ್ಯಾಯ ಹದಿನೈದು, ಕಸಿಯುವಂಥ ಅಧಿಕಾರ ದೇವರಂಥ ದೇವರಿಗಿಲ್ಲ. ಕೋಡಂಗಿ: ಓಯ್ ಭಾಗವತರೇ. ಭಾಗವತ: ಯಾಕಯ್ಯ ಕೋಡಂಗಿ? ಕೋಡಂಗಿ: ಗೊತ್ತಾಯ್ತ ವಿಷಯ? ಭಾಗವತ: ಏನಪ್ಪ? ಕೋಡಂಗಿ: ನನಗೆ ಅದು ಬಂದು ಬಿಟ್ಟಿತಲ್ಲ. ಭಾಗವತ: ಏನದು? ಕೋಡಂಗಿ: ಅದೇ ಬುದ್ಧಿ. ಭಾಗವತ: ಯಾವಾಗ ಬಂತು? ಕೋಡಂಗಿ: ಆಗಲೇ ಸೈತಾನನನ್ನ ನೋಡಿದ ಮೇಲೆ. ಭಾಗವತ: ಸೈತಾನನನ್ನ ನೋಡಿದರೆ ಭಯ ಬರ್ತದೆ, ನಿನಗೆ ಬುದ್ಧಿ ಬಂದಿದೆಯಲ್ಲಯ್ಯ? ಕೋಡಂಗಿ: ನನಗೆ ಬಂದದ್ದು ಭಯವೇ, ಆಮೇಲೆ ಅದನ್ನು ಬುದ್ಧಿಯಾಗಿ ಪರಿವರ್ತಿಸಿಕೊಂಡೆ. ಭಾಗವತ: ಬೇಷ್, ಒಳ್ಳೆ ಕೆಲಸ ಮಾಡಿದೆ. ಹಾಗಿದ್ರೆ ನನಗಷ್ಟು ಬುದ್ಧಿ ಹೇಳಪ್ಪ. ಕೋಡಂಗಿ: ಕಳ್ಳರನ್ನ ಕಂಡಾಗ ಕೊನೆ ಪಕ್ಷ ಬೊಗಳಬೇಕು. ಭಾಗವತ: ಸರಿಯೇ? ಕೋಡಂಗಿ: ಹೋ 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 ಹೋ. ಭಾಗವತ: ಯಾಕಯ್ಯ ಬೊಗಳಿದೆ? ಕೋಡಂಗಿ: ಕಳ್ಳರು ಬಂದಿದ್ದಾರೆ ಸ್ವಾಮಿ. ಭಾಗವತ: ಯಾರಂತೆ? ಹೋಗಿ ವಿಚಾರಿಸಿಕೊಂಡು ಬಾ. ಕೋಡಂಗಿ ಹೋಗಿ ನೋಡಿ ಬಂದು, ಅದೇ ಆ ಜುಜ್ಬಿ ಸುಲ್ತಾನ ಅಲ್ಲ, ಸೈತಾನ. ಭಾಗವತ: ಯಾಕೆ ಬಂದಿದ್ದಾನಂತೆ? ಕೋಡಂಗಿ ಹೋಗಿ ಬಂದು, ಅವನಿಗೆ ಹಸಿವಂತೆ. ಸೈತಾನನಾದರೂ ವರ್ಷದಲ್ಲಿ ಒಂದು ದಿವಸ ನಮ್ಮ ನಿಮ್ಮ ಹಾಗೆ ಊಟ ಮಾಡಬೇಕಂತೆ. ಅವನ ದುರ್ದೈವಕ್ಕೆ ಆ ಹಸಿವೆಯ ದಿನ ಇವತ್ತೇ ಅಂತೆ. ಭಾಗವತ: ಏನು ಊಟ ಮಾಡ್ತಾನಂತೆ? ಕೋಡಂಗಿ: ಅದನ್ನೇ ಕೇಳಿದೆ. ದೆವ್ವ ಭೂತ ಗಾಳಿ ಪಿಶಾಚಿಗಳ ಗುರು ಅಲ್ವಾ, ಅದಕ್ಕೆ ಸೆಗಣಿ ತಿಂತೀರಾ ಸ್ವಾಮಿ ಅಂದೆ. ಇಲ್ವಂತೆ, ಅನ್ನವೇ ಆಗಬೇಕಂತೆ. ಭಾಗವತ: ಅದಕ್ಕೇನಂತೆ, ಕೊಡೋಣ, ಕರ್ಕೊಂಬಾರಯ್ಯ. ಕೋಡಂಗಿ ಹೋಗುವನು. ಸೈತಾನ ಈಗ ಬೇರೆ ವೇಷದಲ್ಲಿ ಬರುವನು. ಜನರು ಬರುವರು.
ಸೈತಾನ, ನನಗೀಗ ಹಸಿವೆಯಾಗಿದೆ, ಅನ್ನ ಕೊಡಿ, ಪುಕ್ಕಟೆ ಬೇಡ, ಚಿನ್ನದ ನಾಣ್ಯ ಕೊಡುತ್ತೇನೆ. ಒಬ್ಬ, ಚಿನ್ನ ತಗೊಂಡು ಅನ್ನ ಕೊಡೋದು ಹೇಗೆ ಸಾಧ್ಯ? ತೋರಿಸು ನೋಡೋಣ. ತೋರಿಸುವನು. ಇನ್ನೊಬ್ಬ, ನಮ್ಮ ರಾಜರು ಮಕ್ಕಳ ಮನರಂಜನೆಗೆ ಆಗಾಗ ಧಾನ್ಯದಿಂದ ಮಾಡುತ್ತಾರಲ್ಲ, ಅವೇ ಅಲ್ವೇ ಇವು? ಒಬ್ಬ, ಹೌದು, ನನ್ನ ಮನೆಯಲ್ಲಿ ಮಕ್ಕಳು ಆಡಿಬಿಟ್ಟ ನಾಣ್ಯಗಳೇ ಬೊಗಸೆ ತುಂಬ ಇವೆ. ಇನ್ನೊಬ್ಬ, ಇವನ್ನ ಇಟ್ಕೊಂಡು ಆಡೋದಕ್ಕೆ ನನಗೆ ಸಣ್ಣ ಮಕ್ಕಳೇ ಇಲ್ಲ. ನನ್ನ ಹತ್ತಿರ ಆಗಲೇ ಇಂಥ ನಾಣ್ಯಗಳು ಮೂರಿವೆ. ಹಾಗಂತ ನೀನು ನಿರಾಸೆ ಹೊಂದುವುದು ಬೇಡ. ದೇವರ ಹೆಸರಲ್ಲಿ ಒಂದು ಹೊತ್ತು ಊಟ ಹಾಕ್ತೇನೆ, ಬಾ. ಸೈತಾನ, ಥು, ನನಗೆ ಯಾರದೋ ಹೆಸರಿನಲ್ಲಿ ಊಟ ಬೇಡ್ರಯ್ಯ. ಒಬ್ಬ, ಪ್ರತಿಯಾಗಿ ಏನನ್ನಾದರೂ ತಗೊಂಡು ಬಾ, ಅದಾಗದಿದ್ದಲ್ಲಿ ಒಪ್ಪತ್ತು ಕೆಲಸ ಮಾಡಿ ಊಟ ಮಾಡು. ಸೈತಾನ, ನೀವು ಕೇಳಿದಷ್ಟು ಚಿನ್ನದ ನಾಣ್ಯ ಕೊಡುತ್ತೇನೆ, ಸಾಲದೆ? ಇನ್ನೊಬ್ಬ, ನಾಣ್ಯ ತಗೊಂಡು ನಾವು ಮಾಡಬೇಕಾದ್ದೇನಿದೆ? ನಮ್ಮಲ್ಲಿ ತೆರಿಗೆಗಳಿಲ್ಲ, ಕೆಲಸದಿಂದ ಕೆಲಸ, ಅನುಕೂಲಗಳನ್ನು ವಿನಿಮಯ ಮಾಡಿಕೊಳ್ತೇವೆ. ಉಪಯೋಗವಿಲ್ಲದ ವಸ್ತುಗಳನ್ನು ಸಂಗ್ರಹಿಸಿಟ್ಟುಕೊಂಡು ಮಾಡೋದೇನು? ಸೈತಾನ, ದಯವಿಟ್ಟು ಒಂದು ಉಪಕಾರ ಮಾಡ್ತೀರಾ? ಒಬ್ಬ, ಖಂಡಿತ, ಅದೇನು ಹೇಳಪ್ಪ. ಸೈತಾನ, ನನ್ನ ಪಾಡಿಗೆ ನನ್ನ ಬಿಟ್ಟು ಹೊರಟೋಗ್ತೀರಾ? ಇನ್ನೊಬ್ಬ, ಹೋಗೋಣಂತೆ, ಅದೇನು ಅಸಾಧ್ಯದ ಕೆಲಸ ಅಲ್ಲ. ಆದರೆ ನೀನಾದರೂ ಯಾಕೆ ಹಸಿದಿರಬೇಕು? ಸೈತಾನ, ನನ್ನನ್ನು ಸಾಯೋದಕ್ಕಾದರೂ ಬಿಡ್ರಯ್ಯ. ಇನ್ನೊಬ್ಬ, ಎಲ್ಲಾದರೂ ಉಂಟೆ ನೋಡಯ್ಯ, ಬದುಕಿನಲ್ಲಿ ಸಾಯೋದೇನು ಹೊಸದೇ? ಹಾಗೆ ನೋಡಿದರೆ ಬದುಕು ಹೊಸದಲ್ಲ. ಎರಡರಲ್ಲಿ ಯಾವುದನ್ನು ಮಾಡಿದರೂ ಊಟ ಮಾಡಿದ ಮೇಲೆ ಮಾಡಬಹುದಲ್ಲ. ನಮ್ಮಲ್ಲಾದರೂ ಊಟ ಮಾಡು, ಇಲ್ಲವೇ ಬೋಳೇಶಂಕರ ರಾಜರಲ್ಲಾದರೂ ಊಟ ಮಾಡು. ಸೈತಾನ, ನೀವು ಹೀಗೆ ಮಾತಾಡ್ತಿದ್ರೆ ನಾನು ಸತ್ತು ಹೋಗ್ತೇನೆ. ಒಬ್ಬ, ಮಾತಾಡದಿದ್ರೆ ಬದುಕಿರ್ತೀಯಪ್ಪ, ಹಾಗೆ ಹಾಗಲೇಳು, ಮಾತಾಡೋದಿಲ್ಲ. ಸೈತಾನ, ನೀವಿಲ್ಲೇ ಕೂತಿದ್ರೆ ಸಾಯ್ತೀನಿ. ಇನ್ನೊಬ್ಬ, ಆಗಲೇಳು, ನಾವು ಹೊರಟೋಗ್ತೇವೆ, ಆದರೆ ಸಾಯಬೇಡ ಅಷ್ಟೆ. ಒಬ್ಬನಿಗೆ, ಬಾರಯ್ಯ, ಮಹಾರಾಜರಲ್ಲಿಗೆ ಹೋಗಿ ಇವನ ವಿಷಯ ಹೇಳೋಣ. ಅಧ್ಯಾಯ ಹದಿನಾರು. ಕೇಳಿ ತಿಳ್ಕೊ ಏನ ಸುದ್ದಿ ಹೇಳಿ ನಮಗಂತ. ಅರಮನೆ ಬೋಳೇಶಂಕರ ರಾಣಿ ಊಟದ ಪಂಕ್ತಿಯಲ್ಲಿ ಕೂತ ಜನ.
ಒಬ್ಬ ಬಂದು, ಸ್ವಾಮಿ, ನಾವೇನು ಮಾಡಬೇಕೋ ತಿಳಿಯುತ್ತಿಲ್ಲ. ಅವನ್ಯಾವನೋ ದೊಡ್ಡ ಮನುಷ್ಯನೇ ಇರಬೇಕು. ಚೆನ್ನಾಗಿ ಉಂಡು ತಿಂದು ಕುಡಿದು ಒಳ್ಳೆ ಬಟ್ಟೆ ಬರೆಯಲ್ಲಿ ಇರಬೇಕಂತ ಬಯಸುತ್ತಾನೆ. ಆದರೆ ಕೆಲಸ ಮಾಡೋದಿಲ್ಲ. ದೇವರ ಹೆಸರಿನಲ್ಲಿ ಊಟ ಮಾಡೋದಕ್ಕೂ ನಿರಾಕರಿಸಿದ. ಪುಕ್ಕಟೆ ಬೇಡ, ಪ್ರತಿಯಾಗಿ ಚಿನ್ನ ಕೊಡ್ತೇನೆ, ಅನ್ನ ಕೊಡಿ ಅಂತಾನೆ. ನಮ್ಮ ಮಕ್ಕಳ ಹತ್ತಿರ ನೀವು ಧಾನ್ಯದಿಂದ ಮಾಡಿಕೊಟ್ಟ ಚಿನ್ನದ ಚೂರುಗಳೇ ಬೇಕಾದಷ್ಟಿವೆ. ಇವನ ಚಿನ್ನ ತಗೊಂಡೇನು ಮಾಡೋಣ? ಆದರೆ ಹೀಗೆ ಬಿಟ್ಟರೆ ಆತ ಹಸಿವೆಯಿಂದ ಸಾಯೋದಂತೂ ನಿಶ್ಚಿತ. ಬೋಳೇಶಂಕರ್, ಹಾಗಲೇಳಿ, ನಾವು ಅವನಿಗೆ ಅನ್ನ ಹಾಕಲೇಬೇಕು. ಇನ್ನೊಬ್ಬ, ಅಗೋ ಕೋಡಂಗಿ ಅವನನ್ನು ನಿಮ್ಮಲ್ಲಿಗೆ ಕರೆತರುತ್ತಿದ್ದಾನೆ. ಸೈತಾನ ಕೋಡಂಗಿಯ ಜೊತೆ ಬರುತ್ತಾನೆ. ಬೋಳೇಶಂಕರ್, ನೋಡೋಣ, ನೀನು ಯಾವುದೇ ಮುಜುಗರ ಇಲ್ಲದೆ ನಮ್ಮ ಮನೆಯಲ್ಲಿ ಊಟ ಮಾಡಬಹುದು. ಕೋಡಂಗಿ, ಕರೆದುಕೊಂಡು ಹೋಗಿ ಪಂಕ್ತಿಯಲ್ಲಿ ಕೂರಿಸು. ಕೋಡಂಗಿ ಸೈತಾನನನ್ನು ಊಟದ ಪಂಕ್ತಿಯಲ್ಲಿ ಕೂರಿಸುವನು. ರಾಣಿ ಊಟ ಬಡಿಸುತ್ತಾ ಬರುವಳು. ಸೈತಾನ ಬಂದೊಡನೆ ನಿಲ್ಲುವಳು. ರಾಜಕುಮಾರಿ, ಅಯ್ಯ, ಎಲ್ಲಿ ನಿನ್ನ ಕೈ ತೋರಿಸು ನೋಡೋಣ. ಸೈತಾನ ಎರಡು ಕೈ ತೋರಿಸುವನು. ತಪ್ಪು ತಿಳಿಬೇಡಪ್ಪ, ಸ್ವಲ್ಪ ನಿಧಾನಿಸಿ ಆಮೇಲಿನ ಪಂಕ್ತಿಯಲ್ಲಿ ಕೂರು. ಈ ಜನ ಊಟ ಮಾಡಿದ ಮೇಲೆ ನಿನ್ನ ಸರದಿ. ಬೋಳೇಶಂಕರ, ಯಾರ ಕೈ ಕೆಲಸ ಮಾಡಿ ಜಡ್ಡುಗಟ್ಟಿಲ್ಲವೋ ಅವರ ಊಟ ಆಮೇಲೆ. ಕೆಲಸ ಮಾಡಿದವರು ಊಟ ಮಾಡಿದ ನಂತರ ಸೋಮಾರಿಗಳ ಊಟ. ನನ್ನ ಹೆಂಡತಿ ನಿನಗೆ ಅದನ್ನೇ ಹೇಳಿದಳು. ಯೋಚನೆ ಬೇಡ, ಆಮೇಲಿನ ಸರದಿ ನಿನ್ನದೇ. ಸೈತಾನ, ನೀವೆಲ್ಲ ಹಂದಿಗಳ ಹಾಗೆ ವಾಸ ಮಾಡುತ್ತಿದ್ದೀರಿ. ಮನುಷ್ಯರ ಥರ ಜೀವಿಸೋದು ಹೇಗೆಂದು ನಿಮಗೆ ಗೊತ್ತೇ ಇಲ್ಲ. ಬೋಳೇಶಂಕರ, ಹೌದಾ? ಯಾಕಯ್ಯ ಹಾಗಂದೆ? ಸೈತಾನ, ಪ್ರತಿಯೊಬ್ಬನೂ ತನ್ನ ಕೈಯಿಂದಲೇ ಕೆಲಸ ಮಾಡಬೇಕಂತ ಕಾನೂನು ಮಾಡಿದ್ದು ಈ ನಿನ್ನ ಬೆಪ್ತಟ್ಟಿ ರಾಜ್ಯದಲ್ಲಿ ಮಾತ್ರ. ಜನ ಕೈಯಿಂದ ಮಾತ್ರ ಕೆಲಸ ಮಾಡಬೇಕೇ? ಬುದ್ಧಿವಂತರು ಯಾವುದರಿಂದ ಕೆಲಸ ಮಾಡ್ತಾರಂತ ನಿನಗೇನಾದರೂ ಗೊತ್ತಿದೆಯಾ? ಬೋಳೇಶಂಕರ, ನಾವು ಬೆಪ್ತಕ್ಡಿಗಳು, ನಮಗೆ ಹೇಗೆ ತಿಳಿಬೇಕು? ನಮ್ಮ ಬಹುಪಾಲಿನ ಕೆಲಸವನ್ನೆಲ್ಲ ಕೈಗಳಿಂದ ಬೆನ್ನಿನಿಂದ ಮಾಡುತ್ತೇವೆ. ಸೈತಾನ, ನೀವು ಬೆಪ್ತಕ್ಡಿಗಳಾಗಿರೋದೇ ಅದಕ್ಕೆ ಕಾರಣ. ಆದರೆ ತಲೆಯಿಂದ ಕೆಲಸ ಮಾಡುವುದು ಹೇಗೆಂದು ನಿಮಗೆ ಹೇಳಿಕೊಡುತ್ತೇನೆ. ಆಗ ನಿಮಗೆ ಗೊತ್ತಾಗುತ್ತದೆ ಕೈಗಳಿಗಿಂತ ತಲೆಯಿಂದ ಕೆಲಸ ಮಾಡುವುದು ಹೆಚ್ಚು ಲಾಭಕರ ಎಂದು. ಬೋಳೇಶಂಕರ್, ಹಾಗಿದ್ರೆ ನಾವು ಬೆಪ್ತಕ್ಡಿಗಳೆನ್ನುವುದು ನಿಜ ಅಂದಂತಾಯಿತು. ಸೈತಾನ, ಸಂದೇಹವೇನು? ಕೆಲಸ ಮಾಡಿ ನನ್ನ ಕೈ ಜಡ್ಡುಗಟ್ಟಿಲ್ಲವೆಂದು ನನ್ನನ್ನು ಊಟಕ್ಕೆ ಕರೆಸಲಿಲ್ಲ ಅಲ್ಲವೇ? ಆದರೆ ತಲೆಯಿಂದ ಕೆಲಸ ಮಾಡುವುದು ಅದಕ್ಕಿಂತ ಹೆಚ್ಚು ಕಷ್ಟಕರವಾದದ್ದು. ಕೆಲವು ಸಲ ತಲೆ ಪೂರ್ತಿ ಸಿಡಿದೇ ಹೋಗಬಹುದು. ಬೋಳೇಶಂಕರ, ಅದೇನೋ ಸರಿಯೇ, ಆದರೆ ಅದ್ಯಾಕಣ್ಣ ನಿನಗೆ ನೀನೇ ಅಷ್ಟು ಚಿತ್ರಹಿಂಸೆ ಕೊಟ್ಕೊಳ್ತೀಯ? ತಲೆ ಸಿಡಿದರೆ ಅದೇನು ಸಂತೋಷಕರವೇ? ಕೈ ಬೆರಳುಗಳಿಂದ ಎಷ್ಟು ಹೊತ್ತು ಕೆಲಸ ಮಾಡಿದರೂ ಅವು ಸಿಡಿಯುವುದಿಲ್ಲ ಗೊತ್ತಾ? ಹಾಗಿದ್ದಾಗ ಕೈ ಬೆರಳುಗಳನ್ನೇ ಯಾಕೆ ಉಪಯೋಗಿಸಬಾರದು? ಸೈತಾನ, ತಲೆ ಸಿಡಿದರೂ ಪರವಾಗಿಲ್ಲ, ಬೆಪ್ತಗ್ನಿಗಳಾದ ನಿಮ್ಮ ಮೇಲಿನ ಮರುಕದಿಂದಲೇ ಅದನ್ನೆಲ್ಲ ನಾನು ಮಾಡುವುದು. ನಾನು ಅಷ್ಟು ಚಿತ್ರಹಿಂಸೆ ಕೊಟ್ಟುಕೊಳ್ಳದಿದ್ದರೆ ನೀವು ಕೊನೆಯವರೆಗೂ ಬೆಪ್ತಗ್ನಿಗಳಾಗೇ ಇರುತ್ತೀರಿ. ಆದರೆ ನಾನು ಸ್ವತಃ ತಲೆಯಿಂದ ಕೆಲಸ ಮಾಡುವ ಮೂಲಕ ನಿಮಗೆ ಕಲಿಸಿಕೊಡಬಲ್ಲೆ. ಬೋಳೇಶಂಕರ, ಅಗತ್ಯವಾಗಿ ಕಲಿಸಿಕೊಡು ಮಾರಾಯ. ಚಳಿಗಾಲದಲ್ಲಿ ನಮ್ಮ ಕೈ ಸೆಟೆದುಕೊಂಡಾಗ ಕೈಗೆ ಬದಲು ತಲೆಯಿಂದ ಕೆಲಸ ಮಾಡಬಹುದು. ಅಯ್ಯ ಕೋಡಂಗಿ, ನಮ್ಮ ರಾಜ್ಯಕ್ಕೊಬ್ಬ ದೊಡ್ಡ ಮನುಷ್ಯ ಬಂದಿದ್ದಾನೆ, ತಲೆಯಿಂದ ಕೆಲಸ ಮಾಡೋದನ್ನು ಕಲಿಸಿಕೊಡ್ತಾನೆ. ಜನ ಎಲ್ಲರೂ ಊರಾಚೆ ಎತ್ತರವಾದ ಗೋಪುರ ಇದೆಯಲ್ಲ, ಅಲ್ಲಿ ಸೇರಬೇಕೆಂದು ಡಂಗೂರ ಸಾರು. ಕೋಡಂಗಿ ಆಗಲಿ ಎಂದು ಹೊರಡುವನು. ಅಧ್ಯಾಯ ಹದಿನೇಳು. ಜಯ ಜಯ ಶಿವಪೂರಿಗೆ. ಎತ್ತರವಾದ ಗೋಪುರದ ಮೇಲೆ ಸೈತಾನ ನಿಂತಿದ್ದಾನೆ. ಕೆಳಗೆ ಬೋಳೇಶಂಕರ, ರಾಜಕುಮಾರಿ ಮತ್ತು ಜನ. ಸೈತಾನ, ನನ್ನ ಪ್ರೀತಿಯ ಬೆಪ್ತಗ್ನಿಗಳೇ ಕೇಳಿ, ಮನುಷ್ಯ ಬರೀ ಕೈಯಿಂದಲೇ ಕೆಲಸ ಮಾಡಿ ಬದುಕಬೇಕಾದ್ದಿಲ್ಲ. ನಿಮಗೊಂದು ತಲೆ ಇದೆ ಅನ್ನೋದನ್ನು ಮರೆಯಬೇಡಿ. ದುರ್ದೈವದ ಸಂಗತಿ ಎಂದರೆ ತಲೆ ಖಾಲಿ ಇಟ್ಟುಕೊಳ್ಳೋದೇ ನಿಮ್ಮಲ್ಲಿ ಫ್ಯಾಷನ್ ಆಗಿಬಿಟ್ಟಿದೆ. ಒಬ್ಬ, ತಲೆಯಿಂದ ಕೆಲಸ ಮಾಡೋದೇನೋ ಸರಿ, ಹಾಗೆ ಕೆಲಸ ಮಾಡುತ್ತಾ ನಡಿಬೇಕಾದ್ರೆ ಕಾಲಿನಿಂದ ನಡಿಬೇಕಾ ತಲೆಯಿಂದ ನಡಿಬೇಕಾ? ಇನ್ನೊಬ್ಬ, ಯಾಗೋ ಆ ದೊಡ್ಡ ಮನುಷ್ಯ ತೋರಿಸೋದಿದ್ದಾನಲ್ವಾ, ನೋಡೋಣ ಇರು. ಕೋಡಂಗಿ, ಇದು ತಲೆ ಅಂತ ನಿನಗೆ ಗೊತ್ತಿದೆಯಲ್ಲ, ಅದೇನು ಸಣ್ಣ ಸಾಧನೆ ಅಲ್ಲ. ಆದರೆ ಅದನ್ನು ಉಪಯೋಗಿಸ್ಬೇಕು ಅಂತಾನಲ್ಲ, ಅದು ಸಮಸ್ಯೆ. ಮತ್ತೊಬ್ಬ, ನನ್ನ ಹತ್ತಿರ ಕೈ ಇದೆ, ಉಪಯೋಗಿಸ್ತೀನಿ. ಆ ದೊಡ್ಡ ಮನುಷ್ಯನ ಹತ್ತಿರ ತಲೆ ಇದೆ, ಉಪಯೋಗಿಸ್ತಾನೆ. ಇದರಲ್ಲಿ ಭಿನ್ನಾಭಿಪ್ರಾಯ ಯಾಕೆ ಬರಬೇಕು? ಸೈತಾನ, ಕೆಳಗೆ ಯಾಕೆ ಗಲಾಟೆ ಮಾಡುತ್ತಿದ್ದೀರಿ? ಕೋಡಂಗಿ, ಗಲಾಟೆ ಅಲ್ಲ, ನಮ್ಮ ನಮ್ಮ ಅಭಿಪ್ರಾಯ ಹೇಳ್ತಾ ಇದ್ದೀವಿ. ನಾಲ್ಕು ಜನ ಅಂದಮೇಲೆ ಭಿನ್ನಾಭಿಪ್ರಾಯ ಇರಬಹುದಲ್ಲ? ಸೈತಾನ, ಅದನ್ನ ಆಮೇಲೆ ವಿನಿಯೋಗಿಸಿಕೊಳ್ಳಿ. ಮೊದಲು ಲಕ್ಷ್ಯ ಬಿಟ್ಟು ನನ್ನ ಮಾತು ಕೇಳಿ. ಹತ್ತು ಚೀಲ ಜೋಳ ಅಂದರೆ ಇಬ್ಬರು ರೈತರ ಆರು ತಿಂಗಳ ಶ್ರಮ ಅಲ್ಲವೇ?
ತಲೆಯ ಉಪಯೋಗ ಇರೋದೇ ಇಲ್ಲಿ. ನೀವು ನಾಣ್ಯಗಳನ್ನು ಬಳಕೆಗೆ ತಂದರೆ ಹತ್ತು ಚೀಲ ಧಾನ್ಯವನ್ನು ಕೈ ಬೆರಳೆಣಿಕೆಯಷ್ಟು ನಾಣ್ಯವಾಗಿ ಪರಿವರ್ತಿಸಬಹುದು. ಆ ನಾಣ್ಯಗಳನ್ನು ಚಲಾವಣೆಗೆ ತಂದರೆ ಬೊಗಸೆಯಷ್ಟು ನಾಣ್ಯದಲ್ಲಿ ಸಾವಿರ ಜನರ ಒಂದು ವರ್ಷದ ಶ್ರಮ ಕೊಳ್ಳಬಹುದು. ಶ್ರಮವನ್ನು ಅಗ್ಗವಾಗಿ ಕೊಳ್ಳುವ ಹಾಗೂ ಮಾರುವ ಫ್ಯಾಕ್ಟರಿಗಳನ್ನು ಮಾಡಿ ಜನಕೋಟಿಯನ್ನು ಕೈಯಲ್ಲಿಟ್ಟುಕೊಳ್ಳಬಹುದು. ಇದೆಲ್ಲ ನೀವು ನಿಮ್ಮ ತಲೆಯಲ್ಲಿನ ಬುದ್ಧಿ ಉಪಯೋಗಿಸೋದ್ರಿಂದ ಸಾಧ್ಯ. ಮಗದೊಬ್ಬ, ನಮ್ಮ ಬೋಳೇಶಂಕರ ಮಹಾರಾಜರು ಹೇಳೋದೇನು? ಕೈಯಿಂದ ಕೆಲಸ ಮಾಡೋದ್ರಿಂದ ಬುದ್ಧಿ ಬರ್ತದೆ, ಬೆವರು ಬರ್ತದೆ. ಬೆವರು ಒರೆಸಿಕೊಂಡು ಬುದ್ಧಿ ಕಲಿಯೋನು ಜಾಣ ಅಂತ ಅಲ್ವಾ? ಅವರ ಮಾತು ತಿಳಿದ ಹಾಗೆ ಈ ದೊಡ್ಡ ಮನುಷ್ಯನ ಮಾತು ತಿಳಿಯೋದಿಲ್ವಲ್ಲ, ಯಾಕಿದ್ದಿತ್ತು? ಕೋಡಂಗಿ, ಯಾಕೆಂದ್ರೆ ನಿನಗೆ ತಲೆ ಇದೆ, ಆದ್ರೇನು ತಿಳಿಯೋದಿಲ್ಲ ಅದಕ್ಕೆ. ಒಬ್ಬ, ಆ ದೊಡ್ಡ ಮನುಷ್ಯ ತಲೆಯಿಂದ ಕೆಲಸ ಮಾಡೋದಕ್ಕೆ ಇನ್ನೂ ಶುರು ಮಾಡಿಲ್ವೇ? ಮತ್ತೊಬ್ಬ, ಇನ್ನೂ ಇಲ್ಲ, ಅವನಿನ್ನೂ ಮಾತು ಸುರಿಸುತ್ತಿದ್ದಾನೆ. ಸೈತಾನ, ಬೆಪ್ತಕ್ಡಿ ಬಂಧುಗಳೇ, ನನ್ನ ಮಾತುಗಳನ್ನು ಕೇಳಿ. ನಗರದ ಸುಖಗಳಿಂದ ನೀವೆಲ್ಲ ವಂಚಿತರಾಗಿದ್ದೀರಿ. ನೀವು ಒಮ್ಮೆ ತಲೆಯ ಬೆಲೆ ತಿಳಿದಿರಾದರೆ ಸ್ವರ್ಗದ ಸುಖಗಳನ್ನು ಸೂರೆ ಮಾಡುವ ಸಿಟಿ ಕಟ್ಟಬಹುದು. ಸುಖಗಳ ಸಂಖ್ಯೆ ಹಾಗೂ ದಾಹಗಳನ್ನು ದಿನದಿನಕ್ಕೆ ಹೆಚ್ಚಿಸುವ ಸಿಟಿ ಕಟ್ಟಬಹುದು. ಶ್ರಮವನ್ನೇ ವಿನಿಯೋಗಿಸೋದು ಅಂದರೆ ನಾಗರಿಕತೆಯನ್ನು ಅಧೀಮ ಸ್ಥಿತಿಗೆ ಒಯ್ಯೋದು. ಬಂಧುಗಳೇ, ಚರಿತ್ರೆ ಮುಂದೆ ಮುಂದೆ ಹೋಗುತ್ತದೆ, ಹಿಂದೆ ಹಿಂದಲ್ಲ. ನಿಮ್ಮ ಬೆಪ್ತಕ್ಡಿ ರಾಜನಿಗೆ ತಲೆ ಇಲ್ಲವಾದುದರಿಂದ ಇವೆಲ್ಲ ಮಾತು ತಿಳಿಯುವುದಿಲ್ಲ. ತನಗಿಲ್ಲದ ತಲೆ ನಿಮಗೂ ಇರದ ಹಾಗೆ ಮಾಡಿದ್ದು ಅವನ ವಿಶೇಷ ಸಾಧನೆ. ಆದರೆ ನೀವು ಜಾಣರಾಗಬೇಕು. ನನ್ನ ಮಾತು ತಿಳಿಯುತ್ತಿವೆಯೇ? ಮತ್ತೊಬ್ಬ, ತಿಳಿಯುತ್ತಿವೆ, ಆದರೆ ನೀವು ತಲೆಯಿಂದ ಕೆಲಸ ಶುರು ಮಾಡೋದು ಯಾವಾಗ? ಒಬ್ಬ, ಮಾತು ನಿಲ್ಲಿಸಿ ಬೇಗ ಕೆಲಸ ಶುರು ಮಾಡಿ, ನಾವು ನಿಂತು ಬಹಳ ಹೊತ್ತಾಯಿತು, ನಾನಿನ್ನು ದನಕ್ಕೆ ನೀರು ಕುಡಿಸಬೇಕು. ಸೈತಾನ, ಬಂಧುಗಳೇ, ನನ್ನ ಮಾತನ್ನು ಕೇಳಿ. ತಾರಾ ಸಮರದಿಂದ ಮಾನವ ಕೋಟಿಯನ್ನು ಗುಲಾಮರನ್ನಾಗಿಸುವ ಸುಖ ಬೇಕೇ? ಅಂತರಿಕ್ಷದಲ್ಲಿ ತಾರಾ ನಿವಹಗಳ ಗೂಡವರಿಯುತ್ತಾ ಅಲ್ಲಿಂದಲೇ ಇಲ್ಲಿಯ ಇಡೀ ಮಾನವ ಕುಲ ನಿಮ್ಮ ದಯದಲ್ಲಿ ಬದುಕುವ ಹಾಗೆ ಮಾಡಬೇಕೇ? ಕೂತಲ್ಲೇ ಬಟನ್ನೊತ್ತಿ ಜಗತ್ತನ್ನು ನಾಶಪಡಿಸುವ ಇಲ್ಲವೇ ನಿಯಂತ್ರಿಸುವ ಸಾಮರ್ಥ್ಯ ಬೇಕೇ? ಹಾಗಿದ್ದರೆ ಈಗಿನಿಂದಲೇ ತಲೆಯನ್ನು ಉಪಯೋಗಿಸುವ ವಿದ್ಯೆ ಕಲಿತುಕೊಳ್ಳಿ. ಮತ್ತೊಬ್ಬ, ನೀನು ಹೇಳಿಕೊಟ್ಟರೆ ತಾನೇ, ಬರೀ ಭಾಷಣ ಮಾಡುತ್ತಿದ್ದೀಯಪ್ಪ.
ನಿನ್ನ ತಲೆ ಕೆಲಸ ನೋಡಿ ನಾನಿನ್ನು ಹೊಲಕ್ಕೆ ಹೋಗಬೇಕು, ಬೇಗ ಹೇಳಿಕೊಡಬಾರದೆ? ಒಬ್ಬ, ತಲೆಯಿಂದ ಕೆಲಸ ಮಾಡೋದಕ್ಕೆ ಮುಂಚೆ ಹೀಗೆ ಭಾಷಣ ಮಾಡಬೇಕೋ ಏನೋ? ಸೈತಾನ, ನಿಮಗೆ ಹೇಗೆ ತಿಳಿಸಿ ಹೇಳಲಿ? ಮತ್ತೊಬ್ಬ, ನಮಗೆಲ್ಲ ತಿಳಿದಿದೆ, ಈಗ ತಲೆಯಿಂದ ಕೆಲಸ ಮಾಡೋದನ್ನ ತೋರ್ಸಪ್ಪ ಅಂದರೆ. ಸೈತಾನ, ನಿಮಗೆ ಹೇಳಿ ಹೇಳಿ ನನ್ನ ತಲೆ ಕಾಲೇ ಆಯ್ತಷ್ಟೆ. ಬೋಳೇಶಂಕರ್, ಕೆಲಸನೇ ಶುರು ಮಾಡಿಲ್ವಲ್ಲ ಮಾರಾಯ. ಸೈತಾನ, ನಿಮಗೆ ಹೇಳಬಹುದು ಅಂತ ಅಂದುಕೊಂಡೆನಲ್ಲ, ನನ್ನ ಮೂರ್ಖತನಕ್ಕೆ ಮಿತಿ ಇದೆಯೇ? ಕೋಡಂಗಿ, ಅದು ಕೂಡ ನಿನಗೆ ಗೊತ್ತು? ಸೈತಾನ, ಅಯ್ಯ ಅಯ್ಯ ಬೆಪ್ತಕಡಿಗಳ, ತಲೆ ತಲೆ ಚಚ್ಚಿಕೊಳ್ಳುವನು. ಕೋಡಂಗಿ, ಹಗೋ ನೋಡಿ, ತಲೆಯಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡಿದ. ಒಬ್ಬ, ಹಗೋ ಅವನ ತಲೆಯಿಂದ ನೆತ್ತರು ಸೋರುತ್ತಿದೆ. ಬೋಳೇಶಂಕರ, ಅಯ್ಯ ಗೆಳೆಯ, ಯಾಕಿಷ್ಟು ಚಿತ್ರಹಿಂಸೆ ಮಾಡಿಕೊಳ್ತೀಯ? ತಲೆಯಿಂದ ಕೆಲಸ ಮಾಡೋದು ಹೀಗೆ ತಾನೇ? ಗೊತ್ತಾಯ್ತು ಬಿಡು. ಇಂಥ ಭಯಂಕರ ವಿದ್ಯೆ ಹೇಳಿಕೊಟ್ಟಿದ್ದಕ್ಕಾಗಿ ನಿನಗೆ ವಂದನೆಗಳು. ಹೇಳಿಕೊಟ್ಟ ಮಾತ್ರಕ್ಕೆ ನಾವು ತಲೆಯಿಂದ ಕೆಲಸ ಮಾಡಲೇಬೇಕಂತ ಕಡ್ಡಾಯವೇನಿಲ್ಲವಲ್ಲ. ಶಿವ ನಿನಗೆ ಒಳ್ಳೇದು ಮಾಡಲಿ. ಸೈತಾನ, ಏನಂದೆ? ಬೋಳೇಶಂಕರ, ಶಿವ ನಿನಗೆ ಒಳ್ಳೇದು ಮಾಡಲಿ ಅಂದೆ. ಸೈತಾನ, ಥೂ ಚಂಡಾಲ, ಎಂಥ ಮಾತನ್ನಾಡಿದೆ? ಕೋಡಂಗಿ, ಅಗೋ ಮಿತ್ರ, ಅಲ್ಲಿ ನೋಡು, ನೆತ್ತರಾಡುವ ಅವನ ಮುಖದಲ್ಲಿ ಕೋರೆ ಹಲ್ಲು ಕೊಂಬು ಮೂಡುತ್ತಿವೆ. ಬೋಳೇಶಂಕರ, ಇವನು ಹಿಂದಿನ ಪಿಶಾಚಿಗಳ ತಂದೆ ಅಲ್ವೇನೆಯ? ಕೋಡಂಗಿ, ಹೌದು. ಶಿವ ಶಿವ ಶಂಕರ, ಬೋಳೇಶಂಕರ, ಭೋಂ ಭೋಂ ಶಂಕರ. ಜನ, ಭೋಂ ಭೋಂ ಶಂಕರ, ಬೋಳೇಶಂಕರ. ಸೈತಾನ ತಿರುಗಿ ತಿರುಗಿ ನಿಲ್ಲಿಸ್ರೋ ನಿಲ್ಲಿಸ್ರೋ ಕಿರುಚುತ್ತಲೇ ಅಲ್ಲಿಂದ ನೆಲಕ್ಕೆ ಬೀಳುವನು. ಬೋಳೇಶಂಕರ, ನೋಡಿದಿರ ಬಂಧುಗಳೇ, ತಲೆಯಿಂದ ಕೆಲಸ ಮಾಡಬಹುದು ಅನ್ನೋದನ್ನ ಈ ಮನುಷ್ಯ ತೋರಿಸಿದ್ದೇನೋ ಸರಿಯೇ. ಆದರೆ ತಲೆಯಿಂದ ಕೆಲಸ ಮಾಡಿದರೆ ನೀವೇ ನೋಡಿದಿರಲ್ಲ, ತಲೆ ಸಿಡಿಯುತ್ತದೆ. ಆದ್ದರಿಂದ ನಾವು ಮೊದಲಿನ ಹಾಗೆ ಕೈ ಮತ್ತು ಬೆನ್ನುಗಳಿಂದ ಕೆಲಸ ಮಾಡೋದೇ ವಾಸಿ. ಒಬ್ಬ, ಇದರಲ್ಲಿ ಅನುಮಾನವೇ ಇಲ್ಲ. ನಿಮ್ಮ ತಕರಾರಿಲ್ಲವಾದರೆ ನೀವು ಸೈನಿಕರಿಗೆ ಕಲಿಸಿದ ನಮ್ಮೂರಿನ ಹಾಡು ಹೇಳಬಹುದೋ? ಬೋಳೇಶಂಕರ್, ಆಗಲೇಳಿ, ಅದಕ್ಕೇನಂತೆ? ಇನ್ನೊಬ್ಬ, ಅಲ್ಲಿ ಇಬ್ಬರು ನಿಂತಿದ್ದಾರಲ್ಲ, ಈ ಕಡೆ ಬೆನ್ನು ತಿರುಗಿಸಿ ಅವರನ್ನು ಸೇರಿಸಿಕೊಳ್ಳೋಣವೇ? ಬೋಳೇಶಂಕರ್, ಯಾರವರು? ಕೋಡಂಗಿ, ರಾಜ್ಯ ಕಳೆದುಕೊಂಡ ನಿನ್ನ ಅಣ್ಣಂದಿರು ನಿಮ್ಮೂರಿಗೆ ಬರೋಣವೇ ಅಂತ ಕೇಳುತ್ತಿದ್ದಾರೆ. ಬೋಳೇಶಂಕರ್, ಆಗಲೇಳಿ, ಅವರು ನಮ್ಮೊಟ್ಟಿಗಿರಲಿ, ಎಲ್ಲರೂ ಕೂಡಿ ಹಾಡೋಣ. ಎಲ್ಲಿ ಹಾಡು ಶುರು ಮಾಡಿ.
ಜಯ ಜಯ ಶಿವಪೂರಿಗೆ, ಹಸಿರಿನ ತವರೂರಿಗೆ, ಹಾಡು ಬೆಳೆವ ಕಾಡಿಗೆ, ನಮ್ಮ ಚಳಿಗೆ ಬಿಸಿಯಾಗುವ, ಯೌವನವನು ಕಾಪಾಡುವ, ಮುಳ್ಳಿನಲ್ಲೂ ಹೂವುಗಳ ನಗೆಯ ನಗುವ ಸೀಮೆಗೆ, ಜಯ ಜಯ ಶಿವಪೂರಿಗೆ, ಜಯ ಜಯ ಶಿವಪೂರಿಗೆ. ಇಲ್ಲಿಗೆ ನಾಟಕದ ಓದು ಸಂಪೂರ್ಣ ಮುಕ್ತಾಯವಾಯಿತು.